ಕನ್ನಡ ಸುದ್ದಿವಾಹಿನಿಯೊಂದರ ನಿರೂಪಕಿ ಹನಿ ಟ್ರ್ಯಾಪ್ ದಂಧೆಯಲ್ಲಿ ಪಾಲ್ಗೊಂಡು ಇದೀಗ ಪೊಲೀಸರಿಂದ ತಲೆಮರೆಸಿಕೊಂಡು ಓಡಾಡುತ್ತಿರುವ ಬಗ್ಗೆ ಈಗಾಗಲೇ ನೀವು ಓದಿರುತ್ತೀರಿ. ಆದರೆ ಚೀನಾದ ಕೆಲವು ಕಂಪನಿಗಳು ಇಂತಹುದೇ ಹನಿ ಟ್ರ್ಯಾಪ್ ದಂಧೆಯಲ್ಲಿ ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ ಯುವತಿಯರನ್ನ ಬಳಸುತ್ತಿರುವ ಆತಂಕಕಾರಿ ವರದಿ ಬೆಳಕಿಗೆ ಬಂದಿದೆ. ಚೀನಾದ ಸೈಬರ್ ಅಪರಾಧಿಗಳು ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ ಮೂರು ಸಾವಿರಕ್ಕೂ ಅಧಿಕ ಮಂದಿ ಮಹಿಳೆಯರನ್ನು ಅಥವಾ ಯುವತಿಯರನ್ನು ಕಳ್ಳ ಸಾಗಾಣಿಕೆ ಮೂಲಕ ಕಾಂಬೋಡಿಯಾಕ್ಕೆ ಸಾಗಿಸಿರುವುದು ಇದೀಗ ಗೊತ್ತಾಗಿದೆ. ಹೀಗೆ ಕಳ್ಳ ಸಾಗಾಣಿಕೆ ಮಾರ್ಗದ ಮೂಲಕ ಕಾಂಬೋಡಿಯಾಕ್ಕೆ ತಲುಪಿದ ಯುವತಿಯರ ಕೈಯಿಂದಲೇ ನಗ್ನ ಕರೆಗಳನ್ನು ಮಾಡಿಸಿ, ನಗ್ನ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಸಿಕೊಂಡು ಹನಿ ಟ್ರ್ಯಾಪ್ ಮಾಡಿ ಹಣ ಸುಲಿಯುತ್ತಿರುವ ಹೇಯ ಕೃತ್ಯ ಬೆಳಕಿಗೆ ಬಂದಿದೆ. ಅಂದ ಹಾಗೆ ಈ ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು ತೆಲಂಗಾಣದ ಸಿವಿಲ್ ಇಂಜಿನಿಯರ್ ಒಬ್ಬರ ಮೂಲಕ. ಸ್ವತಃ ಈ ದಂಧೆಯಲ್ಲಿ ಸಂತ್ರಸ್ತರಾದ ಅವರು ಅದು ಹೇಗೋ ಅಲ್ಲಿಂದ ಪಾರಾಗಿ ಬಂದು ಅಲ್ಲಿನ ಕರಾಳತೆಯನ್ನ ಬಿಚ್ಚಿಟ್ಟಿದ್ದಾರೆ. ತೆಲಂಗಾಣ ಮೂಲದ ಸಿವಿಲ್ ಇಂಜಿನಿಯರ್ ಪ್ರಕಾಶ್ ಅನ್ನುವವರು ಇದೇ ದಂಧೆಕೋರರ ಕೈಗೆ ಸಿಲುಕಿ ಹಾಕಿಕೊಂಡಿದ್ರು. ಇದಾದ ನಂತರ ಸರ್ಕಾರದ ಮಧ್ಯಸ್ಥಿಕೆಯಿಂದ ಅವರು ಅಲ್ಲಿಂದ ಪಾರಾಗಿ ಬಂದಿದ್ರು. ಹೀಗೆ ಪಾರಾಗಿ ಬಂದವರು ಅದು ಹೇಗೆ ನಾನು ಆ ಜಾಲಕ್ಕೆ ಸಿಲುಕಿ ಹಾಕಿಕೊಂಡೆ, ಆ ಜಾಲ ಹೇಗೆ ಕಾರ್ಯನಿರ್ವಹಿಸುತ್ತದೆ, ಅಲ್ಲಿ ಹೋದವರಿಗೆ ಮರಳಲು ಯಾಕೆ ಸಾಧ್ಯವಾಗೋದಿಲ್ಲ ಅನ್ನುವ ಕುರಿತಂತೆ ಎಲ್ಲವನ್ನೂ ಕೂಡ ಬಿಚ್ಚಿಟ್ಟಿದ್ದಾರೆ. ಹೈದರಾಬಾದ್ ಮೂಲದ I T ಸಂಸ್ಥೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಈ ಪ್ರಕಾಶ್ ವಿದೇಶದಲ್ಲಿ ಉದ್ಯೋಗ ಮಾಡುವ ಕನಸನ್ನ ಕಂಡಿದ್ರು. ಈ ಸಲುವಾಗಿ ಅವರು ಸಾಕಷ್ಟು ಪ್ರಯತ್ನಗಳನ್ನು ಕೂಡ ನಡೆಸ್ತಾ ಇದ್ರು. ವಿದೇಶದಲ್ಲಿ ಉದ್ಯೋಗ ಮಾಡಬೇಕು ಅನ್ನುವ ಸಲುವಾಗಿಯೇ ವಿವಿಧ ಉದ್ಯೋಗ ಸೈಟ್ಗಳಲ್ಲಿ ತಮ್ಮ ಸಿ ವಿಯನ್ನ ಇವರು ಅಪ್ಲೋಡ್ ಮಾಡಿದ್ರು. ಹೀಗೆ ಉದ್ಯೋಗ ಸೈಟ್ ಒಂದರಲ್ಲಿ ಪ್ರಕಾಶ್ ಅವರ ಸಿ ವಿ ನೋಡಿದ ಕಾಂಬೋಡಿಯಾದ ವಿಜಯ್ ಅನ್ನುವಾತ ಕರೆ ಮಾಡಿ ನಿಮಗೆ ಆಸ್ಟ್ರೇಲಿಯಾದಲ್ಲಿ ಉದ್ಯೋಗವನ್ನು ಕೊಡಿಸುವುದಾಗಿ ಹೇಳಿದ. ಹೀಗೆ ಆಸ್ಟ್ರೇಲಿಯಾದಲ್ಲಿ ಉದ್ಯೋಗ ಕೊಡಿಸುವ ಮುನ್ನ ನೀವು ಮಲೇಷ್ಯಾಕ್ಕೆ ಬರಬೇಕಾಗುತ್ತದೆ ಅನ್ನುವುದನ್ನು ಪ್ರಕಾಶ್ ಅವರಿಗೆ ಹೇಳಲಾಗಿತ್ತು. ಆಸ್ಟ್ರೇಲಿಯಾದಲ್ಲಿ ಉದ್ಯೋಗ ಸಿಗುತ್ತದೆ ಎಂದು ತೆಲಂಗಾಣದ ಪ್ರಕಾಶ್ ಅವರು ವಿಜಯ್ ಕೊಟ್ಟ ಮಾಹಿತಿಯಂತೆ ಮಲೇಷ್ಯಾಕ್ಕೆ ಹೋದರೆ ಮುಂದೆ ಕ್ಷಣ ಕ್ಷಣಕ್ಕೂ ಎದುರಾಗಿದ್ದು ಅಪಾಯ. ಮಲೇಷ್ಯಾದಲ್ಲಿ ಪ್ರಕಾಶ್ ಅವರನ್ನ ಭೇಟಿಯಾದ ವಿಜಯ್ ನೇರವಾಗಿ ಪ್ರಕಾಶ್ ಅವರನ್ನ ಕರೆದುಕೊಂಡು ಹೋಗಿದ್ದು ಕಾಂಬೋಡಿಯಾಗೆ.
ಕಾಂಬೋಡಿಯಾಗೆ ತೆರಳಿದ ತಕ್ಷಣ ಪ್ರಕಾಶ್ ಅವರ ಪಾಸ್ಪೋರ್ಟನ್ನು ವಿಜಯ್ ಆ್ಯಂಡ್ ಗ್ಯಾಂಗ್ ಕಸಿದುಕೊಂಡಿತ್ತು. ನಂತರ ವಿಧಿ ಇಲ್ಲದೆ ಅವರು ಹೇಳಬೇಕಾದ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯತೆಗೆ ಪ್ರಕಾಶ್ ಸಿಲುಕಿದ್ರು. ಹೀಗಾಗಿ ಅವರಿಗೆ ಒಂದಿಷ್ಟು ದಿನ ಹುಡುಗಿಯರ ನಕಲಿ ಪ್ರೊಫೈಲ್ಗಳನ್ನು ಮಾಡೋದು ಹೇಗೆ ಅನ್ನುವ ಕುರಿತಂತೆ ತರಬೇತಿಯನ್ನು ನೀಡಲಾಯಿತು. ಹತ್ತು ದಿನಗಳಲ್ಲಿ ಫೇಕ್ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳನ್ನು ಹೇಗೆ ಮಾಡುವುದು ಅನ್ನುವ ತರಬೇತಿಯನ್ನು ನೀಡ್ತಾರೆ. ಜೊತೆಗೆ ಅಮಾಯಕರನ್ನು ಹೇಗೆ ಬಲಿ ಪಡೆಯಬೇಕು ಅನ್ನುವ ಕುರಿತಂತೆಯೂ ತರಬೇತಿಯನ್ನು ನೀಡಲಾಗ್ತದೆ. ಹೀಗೆ ತಯಾರಾದ ನಕಲಿ ಪ್ರೊಫೈಲ್ಗಳು ಮುಂದಿನ ಹಂತಕ್ಕೆ ದಾಟಿ ಹೋಗ್ತವೆ. ಅಲ್ಲಿ ಕರ್ನಾಟಕ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ ಯುವತಿಯರು ಇರ್ತಾರೆ. ಅವರು ಕೂಡ ಪ್ರಕಾಶ್ ಹೇಗೆ ವಿದೇಶದಲ್ಲಿ ಉದ್ಯೋಗ ಸಿಗುವ ಆಸೆಯಿಂದ ಹೋಗಿ ಕಾಂಬೋಡಿಯಾದಲ್ಲಿ ಸಿಲುಕಿ ಹಾಕಿಕೊಂಡ್ರೋ, ಅದೇ ರೀತಿಯಲ್ಲಿ ಈ ಯುವತಿಯರು ಕೂಡ ಉದ್ಯೋಗದ ಆಸೆಗಾಗಿ ಬಂದು ಸಿಲುಕಿಕೊಂಡವರಾಗಿದ್ರಂತೆ. ಈ ಬಂಧನ ಶಿಬಿರದಿಂದಲೇ ನಗ್ನ ಕರೆಗಳನ್ನು ಮಾಡಲಾಗ್ತದೆ. ನಗ್ನ ಕರೆಗಳನ್ನು ಮಾಡಿದ ನಂತರ ಏನಾಗುತ್ತದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಒಂದು ಸಲ ಹನಿ ಟ್ರಾಪಿಗೆ ಬಿದ್ದ ನಂತರ ಅದೇ ವಿಡಿಯೋವನ್ನು ಬಳಸಿಕೊಂಡು ಈ ಚೀನಾದ ಸಂಸ್ಥೆಗಳು ಏನಿದೆಯೋ ಅವು ಹಣವನ್ನು ಸುಲಿಗೆ ಮಾಡೋದಕ್ಕೆ ಪ್ರಾರಂಭಿಸುತ್ತದೆ. ಹೀಗಾಗಿ ಒಂದಂತೂ ನೆನಪಿಡಿ, ವಿದೇಶದ ಉದ್ಯೋಗದ ಆಸೆ ಅಥವಾ ದೊಡ್ಡ ಮೊತ್ತದ ಕಾಸು ಸಿಗುವ ಆಫರ್, ಇವುಗಳ ಬಗ್ಗೆ ಒಂದು ನಿಗಾ ವಹಿಸಲೇಬೇಕು. ಯಾರೂ ಕೂಡ ಸುಲಭವಾಗಿ ಕಾಸು ಬಿಚ್ಚೋದಕ್ಕೆ ಸಿದ್ಧವಿರೋದಿಲ್ಲ.